ನಮಸ್ತೆ ಸಮಸ್ತ Swadesh Media ವೀಕ್ಷಕ ಬಂಧು ಮಿತ್ರರಲ್ಲಿ ವಂದಿಸಿ, ಇವತ್ತು ನಾನು ಒಳ್ಳೆಯ ಒಂದು ಅನುಭವ, ನಾನು ಅನುಭವ ಪಟ್ಟು ನಾನು ಸಮಸ್ಯೆ ಇರ್ತಕ್ಕಂಥವ್ರನ್ನ ಸಮಸ್ಯೆಯಿಂದ ಹೊರಗಡೆ ತಂದು ಸ್ವಂತ ಅನುಭವವನ್ನು ಪಡೆದಿರೋದನ್ನ ನಿಮ್ಮ ಮುಂದೆ ಇಡ್ತಿದ್ದೀನಿ. ಹೋದ ಎಪಿಸೋಡಲ್ಲಿ chowdi prayogaವನ್ನು ನಾನೇ ಹ್ಯಾಂಡಲ್ ಮಾಡಿ, ಚೌಡಿ ಪ್ರಯೋಗದಿಂದ ನರಳ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಹ್ಯಾಂಡಲ್ ಮಾಡಿ ಮೈ ಮೇಲೆ ತರಿಸ್ಕೊಂಡು ಅದನ್ನೆಲ್ಲ ನೋಡಿ ಮಾಡಿ ಅದನ್ನು ಬಂದಿ ಮಾಡಿಕೊಂಡು ನನ್ನ ಹತ್ರ ಇಟ್ಕೊಂಡು ಅವ್ರನ್ನ ಸೇಫ್ ಮಾಡಿ ಯಾವ ಥರ ನಾನು ಕೊಟ್ಟಿದ್ದೀನೋ ಎಪಿಸೋಡು ಅದೇ ಥರ ಕೇರಳದಲ್ಲಿ, kerala tamilunadu ಗಳಲ್ಲಿ kutii chatan prayoga ಅಂತಿದೆ. ಇದು ನಾನು ಕರ್ನಾಟಕ chowdi prayoga ಮಹಾ ದೊಡ್ಡ ಪ್ರಯೋಗಗಳಲ್ಲಿ chowdi prayoga ಬಲಿಷ್ಠವಾದ್ದು, ಡೇಂಜರ್ ಇರತಕ್ಕಂಥದ್ದು. ಮಾಡು ಅಂದರೆ ಮಾಡದೆ ಮಿಸ್ ಆಗೋದೇ ಇಲ್ಲ ಅದು chowdi prayoga. ಅದೇ ಥರನೇ ಅದಕ್ಕಿಂತ ಒಂದು ಕೈ ಮೇಲೆ ಹೆಚ್ಚು ಅಂದರೆ kutii chatan prayoga. ಹಾಂ, ಇಲ್ಲಿ ದುಷ್ಟ ದೋಷವನ್ನು ಪ್ರಯೋಗ ಮಾಡ್ತಾರೆ. ಒಂದು ಕುಟುಂಬದ ಮೇಲೆ ಆಗ್ಬೋದು, ಒಂದು ವ್ಯಕ್ತಿ ಮೇಲೆ ಆಗ್ಬೋದು, ಒಂದು ಬೆಳವಣಿಗೆ ಆಗ್ತಕ್ಕಂಥ ಒಂದು ಕಾರ್ಖಾನೆ ಮೇಲೆ ಆಗ್ಬೋದು, ಒಂದು ಫ್ಯಾಕ್ಟ್ರಿ ಮೇಲೆ ಆಗ್ಬೋದು, ಯಾವುದ್ರ ಮೇಲೆ ಆದ್ರೂ ಪ್ರಯೋಗ ಮಾಡ್ಬೋದು. ವಾಹನಗಳ ಮೇಲೆ ಮೇಲೆ ಕೂಡ ಪ್ರಯೋಗ ಮಾಡ್ಬೋದು. ಯಾವುದೋ ಒಂದು ವಾಹನದ ನಂಬರ್ ಕೊಟ್ಟದಕ್ಕೆ ಈ ವಾಹನದಲ್ಲಿ ನೀನು ವಾಸ ಮಾಡು ಅಂದರೆ ಆ ವಾಹನವನ್ನು ವಾಸ ಮಾಡೋದಲ್ಲ, ವಾಸನೆ ಹಿಡಿಸ್ಬಿಡ್ತದೆ. ಅದು ವಾಸನೆ ಹಿಡ್ಕೊಂಡ್ಬಿಡ್ತದೆ. ಆ ವಾಹನ ವಾಸನೆ ಹಿಡ್ಕೊಂಡು ಹೋಗ್ಬಿಡ್ತದೆ. ನಿಮ್ಮ ಬಸ್ ಆಗಲಿ, ಲಾರಿ ಆಗಲಿ, ಟೆಂಪೋ ಆಗಲಿ, ಮತ್ತು ನೀನು ನಿಮ್ಮ ಯಾವುದೇ ಒಂದು ದೊಡ್ಡ ವಾಹನಗಳನ್ನು ಇಟ್ಕೊಂಡ್ರು ವೆಹಿಕಲ್ಸ್ನ ಹೊಟ್ಟೆ ಕಿಚ್ಚು ಜನ, ನಿಮ್ಮನ್ನು ನೋಡಿ ಸಹಿಸಲಾರ್ದಂಥ ಜನ ಏನು ಅದಕ್ಕೆ ಆದೇಶಗಳನ್ನು ಕೊಡ್ತಾರೋ ಕೊಡಿಸ್ತಾರೋ ಮಾಂತ್ರಿಕರ ಕಡೆಯಿಂದ, ಅವರ ಆ ಆದೇಶಗಳನ್ನು ಕೊಟ್ಟರೆ ಕರೆಕ್ಟಾಗಿ ಚಾಚು ತಪ್ಪದೆ ಆ ಆದೇಶಗಳನ್ನು ಅವು ಮಾಡ್ತವೆ ಮಾಡ್ತವೆ.
ಇಲ್ಲಿ tamilunadu ಲ್ಲಿ ಬಂದ್ಬಿಟ್ಟು, kerala ದಲ್ಲಿ ಬಂದ್ಬಿಟ್ಟು ಸೇವಾಲಿಂಗಂ ಸ್ವಾಮಿ ನನ್ನ ಗುರುಗಳು, ನನ್ನ ಗುರುಗಳು ನನಗೆ ವಿದ್ಯಾದಾನ ಮಾಡಿದಂಥ ಸೇವಾಲಿಂಗಂ ಸ್ವಾಮಿ ಗುರುಗಳು. ಅವರು ಯೋಗ ಮಾರ್ಗದಲ್ಲಿ ಯೋಗ ಮಾಡುವಾಗ ಅಂತರದಲ್ಲಿ ಅವರು ಎದ್ದು ಕೂತ್ಕೊಳ್ತಿದ್ರಂತೆ. ಅದು ನಾನು ನೋಡಿಲ್ಲ. ಅವ್ರು ತುಂಬ ವಯಸ್ಸಾಯಿತು ನಾನು ಅವ್ರನ್ನ ಭೇಟಿ ಮಾಡೋಷ್ಟೊತ್ತಿಗೆ. ಅವ್ರ ಶಿಷ್ಯರು ಹೇಳ್ತಿದ್ರು, ಈಗ ಕಣ್ಣು ಇದಾಗಿದೆ ಸ್ವಾಮಿಗಳಿಗೆ, ಈಗ ಅದೆಲ್ಲ ಸಾಹಸ ಮಾಡೋಕ್ಕೆ ಹೋಗೋದಿಲ್ಲ, ಚಿಕ್ಕ ವಯಸ್ಸಲ್ಲಿ ಎಲ್ಲ ಸಾಧನೆಗಳು ಮಾಡಿದ್ದಾರೆ ಅಂತ ಆಯಿತು. ಅವರು ಕೂಡ ಅವರಲ್ಲಿ ಹೋಗಿ ನಾನು ಅವರು ಒಂದು ವಾಸನೆ, ಅವರೊಂದು ಗುಣ ನಡತೆಗಳು ನನಗೆ ಯಾವಾಗ ಬಂತೋ ಹತ್ತು ಜನಕ್ಕೆ ಅನ್ನ ಹಾಕಬೇಕು ಅನ್ನೋದು ಅವ್ರ ಕಡೆಯಿಂದ ನಾನು ಕಲ್ತಿದ್ದು. ನಾನು ಗುಡಿ ಕಟ್ಟಿದ ಮೇಲೆ ಬುಧವಾರ ಭಾನುವಾರ ಬಂದಂಥ ಜನಕ್ಕೆ ನಾನಿಲ್ಲಿ ಸದಾ ನನ್ನ ಕೈಲಾದಷ್ಟು ಹೊಟ್ಟೆ ತುಂಬ ಅನ್ನ ಸಾಂಬಾರು, ನನಗಿರೋದಷ್ಟೇ ಅನ್ನ ಸಾಂಬಾರು, ಮದುವೆ ಊಟ ಹಾಕೋಷ್ಟು ಶಕ್ತಿ ನನಗೆ ಭಗವಂತ ಕೊಡಲಿಲ್ಲ. ಅನ್ನ ಸಾಂಬಾರು ರುಚಿ ರುಚಿಯಾಗಿ ಅನ್ನ ಸಾಂಬಾರು, ಅದು ಅಷ್ಟಷ್ಟು ಹಾಕ್ಬಿಟ್ಟು ಕಳಿಸೋದಲ್ಲ, ಹೊಟ್ಟೆ ತುಂಬ ಅನ್ನ ಸಾಂಬಾರು ಊಟ ಕೊಟ್ಟು ಕಳಿಸ್ತೀನಿ. ಅಲ್ಲಿ ಕಲ್ತಿದ್ದು ಗುಣಪಾಠ. ನಾನು ನಮಗೇನು ಮಾಡ್ಕೊಂಡಿದ್ದೀವಿ, ನಾವೇನು ತಿಂದಿದ್ದೀವಿ ಅನ್ನೋದಲ್ಲ, ನಾವೇನು ತಿಂತೀವೋ ಬೇರೆಯವ್ರಿಗೂ ಕೂಡ ನಾವು ಅದು ಕೊಡಬೇಕು. ಇದೇ ಸಂಘ ಜೀವನದ ಒಂದು ಅರ್ಥ. ಇಲ್ಲಿ ಸೇವಾಲಿಂಗಂ ಸ್ವಾಮಿಗಳು ನಮ್ಮ ಗುರುಗಳು ಕೆಲವು ರಹಸ್ಯಗಳು ಹೇಳಿದಾಗ ಆ ರಹಸ್ಯನ ನಮಗೆ ತಿಳಿಸ್ಕೊಟ್ಟಿದ್ದು ಯಾವುದು? kutii chatan ಪ್ರಯೋಗದ್ದು ರಹಸ್ಯ. ಮಾಡೋದು ಈಜಿ, ಸರಿ ಮಾಡೋದು ಕಷ್ಟ. ಎಲ್ಲ ವಿದ್ಯೆಗಳಲ್ಲೂ ಇದೆ. ಪ್ರಯೋಗ ಮಾಡೋದು ಅದಕ್ಕೆ ಇಷ್ಟವಾದಂಥ ಹಿಂಗೆ ಹಿಂಗೆ ಅಂತಿದೆ, ಇಷ್ಟವಾದಂಥ ವಸ್ತುಗಳನ್ನ ಇಟ್ಟು ಅದ್ರ ಇಷ್ಟದಂತೆ ಅದಕ್ಕೆ ಬಲಿ ಆಹಾರಗಳನ್ನೆಲ್ಲ ಕೊಟ್ಟು ಏನು ನಾವು ಮೂರು ದಾರಿ ಕೂಡಿದ ಮಸ್ ಸ್ಮಶಾನದಲ್ಲಿ ಕುಂತು ಶೂ ಶೂದ್ರ ಪೂಜೆ ಮಾಡಿ ಬಲಿ ಹಾಕಿ ಆ ಬಲಿಪೀಠ ಮಾಡಿ ಆ ಬಲಿಪೀಠದ ಮೇಲೆ ಈ ನೀನು ಎಲ್ಲಿಗೆ ಹೋಗಬೇಕು, ನೀನು ಏನು ಕೆಲಸ ಮಾಡಬೇಕು ಅನ್ನೋದನ್ನ ಅಲ್ಲಿ ಬರವಣಿಗೆ ಮೂಲಕ ಅಲ್ಲಿ ಬರೆದು ಅದರದ್ದೇ ಆದಂಥ ಒಂದು ರೂಲ್ಸ್ ಮಂತ್ರಗಳಿದ್ದಾವೆ. ಆ ಮಂತ್ರಗಳು ಎಲ್ಲ ಭಾಷೆಯಲ್ಲಿ ಇದ್ದಾವೆ. kerala ಅಂದರೆ ಮಲಯಾಳಮಲ್ಲೇ ಮಂತ್ರ ಹೇಳಬೇಕು ಅಂತೇನಿಲ್ಲ. ಮಂತ್ರದ ಬೀಜಾಕ್ಷರದ ಒಂದು ಕಂಪನ ಭಾಷೆ ಬದಲಾವಣೆ ಮಾಡ್ಕೊಂಡು ನೀವು ಕಲ್ತ್ಕೊಂಡು ತೆಲುಗಲ್ಲಿ ಹೇಳ್ಬೋದು, ಕನ್ನಡದಲ್ಲಿ ಹೇಳ್ಬೋದು, ವರ್ಕ್ ಆಗತ್ತೆ.
ವರ್ಕ್ ಆಗುತ್ತೆ. kerala ಭಾಷೆಯಲ್ಲಿ ಕರ್ನಾಟಕದಲ್ಲಿ ವರ್ಕ್ ಆಗಲ್ಲ ಅಂತಲ ಆಗತ್ತೆ. ಈಗ ನನ್ನ ನನ್ನ ಹತ್ರ ಇರೋ ಗ್ರಂಥಗಳಲ್ಲಿ kerala ಭಾಷೆ ಇದೆ, tamilunadu ಭಾಷೆ ಇದೆ, ತೆಲುಗು ಭಾಷೆ ಇದೆ, ಕರ್ನಾಟಕ ಕನ್ನಡ ಭಾಷೆ ಇದೆ. ಎಲ್ಲ ಭಾಷೆಗಳಲ್ಲೂ ನನ್ನ ಹತ್ರ ಮಾಂತ್ರಿಕ ವೃತ್ತಿ, ತಾಂತ್ರಿಕ ವೃತ್ತಿ, ಯಂತ್ರ ಮಂತ್ರ ತಂತ್ರ ಸಾಧನೆ ಪು ಪುಸ್ತಕಗಳೆಲ್ಲ ಇದ್ದಾವೆ ನನ್ನ ಹತ್ರ. ಆಯಿತಾ? ಅರವಿಂದ್ ಅಣ್ಣನಿಗೂ ಗೊತ್ತಿದೆ, ಅವರು ಅವರು ಸ್ವಂತ ಅವರು ನೋಡಿದ್ದಾರೆ ನನ್ನ ಹತ್ರ ಇರ್ತಕ್ಕಂಥ ಸಾರಾಂಶಗಳು. ಇಲ್ಲಿ ಈ ಮಂತ್ರವನ್ನು ಪಠಿಸ್ತಾ ರಕ್ತ ಬಲಿ ಆಗ್ತಾ ಅದಕ್ಕೇನು ರಕ್ತಾಕ್ಷತೆ ಮತ್ತು ಬಟ್ಟೆ, ವಸ್ತ್ರ, ಬೆಲ್ಲ, ಅಕ್ಕಿ, ತಂಬಿಟ್ಟು, ಚಿಗುಳಿ ಇದೆಲ್ಲ ಅದ್ರ ಕೋರಿಕೆ ಇರುತ್ತೆ. ಆಮೇಲೆ ಕಡಲೆ, ಹುರ್ಗಡ್ಲೆ, ಉಪ್ಪು ಹಾಕದೆ ಕಡಲೆ ಹುಳಿ, ನೆಲ್ಲನ್ನು ಹಿಂಗೆ ಪುಲ್ಮಿ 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 ಮಾಡಿದಂಥ ಅಕ್ಕಿ ಅದು ಕೂಟ ಮಿಷಿನಲ್ಲಿ ಅಥವಾ ನಾವು ಒನಕೆನಲ್ಲಿ ಕುಟ್ಟಿದ್ದ ಅಕ್ಕಿನಲ್ಲಿ ಮಾಡಿದ್ರೆ ತೃಪ್ತಿ ಪಡಲ್ಲ. ಕೈಗೆ ಹಾಕೊಂಡು ಹಿಂಗೆ ಮಾಡಬೇಕು, ನೆಲ್ಲು ನೆಲ್ಲು ಹಿಂಗೆ ಮಾಡಿ ಅಕ್ಕಿ ಆಯ್ಕೋಬೇಕು. ಅಕ್ಕಿ ಆದ್ಕೊಂಡು ಒಂದು ಬಳ್ಳ ಒಂದು ಬಳ್ಳ ಅನ್ನ ಮಾಡಬೇಕು. ಬಳ್ಳ ಅಂದರೆ ಎಷ್ಟು ಅಂತ ಅದು ಗೊತ್ತಿರೋರ್ಗೆ ಗೊತ್ತು, ಅದು ಅಳತೆ ನಾವು ಹೇಳೋದಲ್ಲ. ಬಳ್ಳ ಒಂದು ಬಳ್ಳ ಅಕ್ಕಿ ಅನ್ನ ಮಾಡಿ ಹಾಕಬೇಕು, ಆವಾಗಲೇ ಅದು ಬೊಗ್ಗೋದು. ಒಂದು ಕೋತಿಗೆ ಬೋನ್ ಒಳಗಡೆ ಕಲ್ಲು ಹಾಕಿದ್ರೆ ಕಲ್ಲು ಹಾಕದ್ನ ಅದ್ರಲ್ಲಿ ಕಡಲೆಕಾಯಿ ಹಾಕದ್ನ ಅಂತ ನೋಡುತ್ತೆ ಕೋತಿ ಬೋನ್ ಒಳಗಡೆ. ಏ ಕಡಲೆಕಾಯಿ ಹಾಕಿದ್ದಾನೆ ಅಲ್ಲಿ ಹೋಗ್ಬೇಕು ಅಂತಂದು ಹೋಗ್ತದೆ. ಆ ಬೋನ್ ಬಾಗಿಲು ಮುಚ್ಚಿದ್ರೆ ಕೋತಿ ನಮ್ಮ ಕೈಗೆ ಸಿಗುತ್ತೆ. ಕಲ್ಲು ಹಾಕಿದ್ರೆ ಏನಕ್ಕೆ ಹೋಗುತ್ತೆ, ಅದಕ್ಕೆ ಬುದ್ಧಿ ಇಲ್ವಾ? ಹಾಗೇನೆ ಒಂದು ಬಳ್ಳ ಅಕ್ಕಿ ಅನ್ನ ಬೇಷಲ್ಲಿ ಹಾಕಿ ಒಂದು ಬಳ್ಳ ರಕ್ತ ಹಾಕಿ ಅದಕ್ಕೆ ಪೂರಿ, ಕಡಲೆ ಪೂರಿ, ಕಡಲೆ ಹುಳಿ ಇವೆಲ್ಲ ಅದಕ್ಕೆ ಏನೇನು ಬೇಕು ಎಲ್ಲ ಹಾಕಿದರೆ ಅದು ಆವಾಹನೆ ಆಗುತ್ತೆ. ಅಲ್ಲಿ ಅದರದ್ದೇ ಆದಂಥ ಮಂತ್ರ ಇದೆ, ತಂತ್ರ ಇದೆ, ಸಾರಾಂಶ ಇದೆ. ಅದನ್ನು ಆವಾಹನೆ ಮಾಡ್ಕೊಂಡು ಅಲ್ಲಿಂದಾಚೆ ಯಾರ ಹೆಸ್ರುಗಳನ್ನ ನಾವು ಅಲ್ಲಿ ಮೆನ್ಷನ್ ಮಾಡ್ತೀವಿ, ಯಾವ ಕಂಪ್ನಿನೋ, ಯಾವ ಒಂದು ಫ್ಯಾಕ್ಟ್ರಿನೋ, ಯಾವ ಒಂದು ವೆಹಿಕಲ್ಲು ಏನು ಇದು ಮಾಡಿದ್ರೆ ಅಲ್ಲಿ ಅದು ಜಾಗನ ನೋಡಿ ಬರ್ತದೆ, ಅಲ್ಲಿ ನೋಡಿ ಬರ್ತದೆ. ಮತ್ತೇನು ಮಾಡಬೇಕು, ಅದಕ್ಕೆಲ್ಲ ಕಂಪ್ಲೀಟಾಗಿ ಒಂದು ಕರಿ ಕಂಬಳಿ ಕರಿ ಕಂಬಳಿ ಒದಿಸ್ಬೇಕು. ಅದಕ್ಕೆ ಕರಿ ಕಂಬಳಿ ಒದಿಸಿ ಬಿಟ್ಬಿಟ್ಟು ಬಂದ್ಬಿಡ್ಬೇಕು. ಅದ್ರ ಊಟ ತಿಂಡಿ ಅದೆಲ್ಲ ಏನು ಬೇಕೋ ಮಾಡ್ಕೊತದೆ. ಕರಿ ಕಂಬಳಿ ಒದಿಸಿ ಬಂದರೆ ಆಮೇಲೆ ಕೋಳಿ ಕೂಗೋಷ್ಟು ಮುಂಚೆ ಹೋಗಿ ಆ ಕಂಬಳಿ ಎತ್ತಾಕಿ ನಾವು ಏನು ಅಲ್ಲಿ ಆದೇಶ ಮಾಡಿರ್ತೀವೋ ಆ ಆದೇಶಗಳು ನಡೀತವೆ. ಎಲ್ಲ ಚೆಲ್ಲ ಪಿಲ್ಲೆ ಆಗಿರುತ್ತೆ. ಯಾವುದೋ ಯಜ್ಞ ಬಂದ್ಬಿಟ್ಟೈತೆ, ಈ ಊನಿ ಬಂದ್ಬಿಟ್ಟು ಎಲ್ಲ ಚೆಲ್ಲೈತೆ ಅಂತ ಅಲ್ಲ, ನಾವು ಅಷ್ಟು ಚ ತಿಳುವಳಿಕೆ ಇಲ್ಲದೆ ಇಲ್ಲ. ಕಂಬಳಿಗೆ ಸುತ್ತು ಮಳೆಗಳು ಹೊಡೆದಿರ್ತವೆ, ಗುಡ್ಸಲ್ ಥರ ಹಾಕಿ ಆ ಪೂಜೆಗೆ ಸುತ್ತನೂ ಕರಿ ಕಂಬಳಿ ಒದಿಸಿ ಇಲಿ ಕೂಡ ಹೋಗಬಾರ್ದು ಅಂತ ಮಳೆಗಳು ಹೊಡಿ ಹೊಡೆದಿರಲ್ವಾ, ಸುತ್ತು ಮಳೆಗಳು ಹೊಡೆದು ಬಿಟ್ಟು ಅದು ಗುಡಿಸ್ಲು ಹಾಕಿ ಅದಕ್ಕೆ ಆದೇಶ ಮಾಡಿ ಬಂದ್ಬಿಡೋದು. ಅದು ಪಾಡಕ್ಕೆ ಅದು ಊಟ ಮಾಡ್ಕೊಳ್ಳಿ ಅಂತ ತೃಪ್ತಿ ಪಡಿಸೋದು ಅದನ್ನು. ಯಾಕಂದ್ರೆ ನಮ್ಮ ಮಾತು ಕೇಳಬೇಕಂದ್ರೆ ತೃಪ್ತಿ. ನಾಯಿನ ಚೆನ್ನಾಗಿ ಸಾಕಿದ್ರೆ ಏ ಬಾಯಿಲಿ ಅಂದರೆ ಓಡಿ ಬರ್ತದೆ, ಏ ಹೋಗು ಅಂದರೆ ಹೋಗ್ತದೆ. ಯಾಕಂದ್ರೆ ನಾವು ಸಾಕಿದರೆ ಮಾತ್ರ. ಹಾಗೆ kutii chatan prayoga ಮಾಡೋಂಥವರು ಈ ಥರ ಅದಕ್ಕೆ ಊಟ, ಉಪಚಾರ, ಹೋಮ, ಹವನ, ಮಂತ್ರ, ತಂತ್ರ ಎಲ್ಲ ಜೀವ ಪ್ರತಿಷ್ಠಾಪನೆ, ಏನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅದನ್ನು ಆವಾಹನೆ ಮಾಡಿ ಆ ಜಾಗಕ್ಕೆ ಊಟಕ್ಕೆ ಬಿಡ್ತಾರೆ. ಕರಿ ಕಂಬಳಿ ಒದಿಸಿ ಸುತ್ತು ಮಳೆಗಳೆಲ್ಲ ಬಂದ್ ಮಾಡಿ ಬಂದ್ಬಿಡ್ತಾರೆ. ಕೋಳಿ ಕೂಗುವಾಗ ಹೋಗಿ ನೀಟಾಗಿ ಒಂದು ಕಡೆ ತೆರೆದು ನೋಡ್ತಾರೆ, ನಿಧಾನವಾಗಿ ಮಾತಾಡಿಸ್ತಾರೆ. ಇದೆಯಾ, ಇಲ್ಲ ಹೋಗಿದ್ಯಾ, ಇಲ್ಲ ಹೋಗಿ ಬಂದಿದ್ಯಾ, ಒಳಗಡೆ ಇದೆಯಾ? ಇದ್ದರೆ ಒಂದು ಪ್ಲೇಸ್ ಇಟ್ಟಿರ್ತಾರೆ, ಆ ಪ್ಲೇಸಲ್ಲಿ ಹೋಗಿ ನೀನು, ನಾನು ಓಪನ್ ಮಾಡ್ತಿದ್ದೀನಿ, ನಾನು ಇಟ್ಟಿರೋ ಪ್ಲೇಸಲ್ಲಿ ನೀನು ಹೋಗು, ಅಲ್ಲಿರು ಅಂತ. ಅಲ್ಲಿ ಬೇರೆ ಆಹಾರ ಇಟ್ಟಿರ್ತಾರೆ. ಆ ಹೇಳಿದ ಮೇಲೆ ಆ ಆಹಾರನ ತಗೊಳ್ಳೋದಕ್ಕೆ ಅದೊಂದು ಪ್ಲೇಸ್ಗೆ ಹೋಗ್ತದೆ. ಆ ಪ್ಲೇಸು ಯಾವುದೋ ಒಂದು ಇದು ಇದಿರ್ತದೆ ಅವ್ರದ್ದು, ಒಂದು ಏನೋ ಇಟ್ಕೊಂಡಿರ್ತಾರೆ ರಹಸ್ಯ, ಅದು ಅದರಲ್ಲಿ ಹೋಗ್ತದೆ. ಅದು ಹೋದಾಗ ಇದೆಲ್ಲ ಕಂಬಳಿ ಎಲ್ಲ ತೆಗೆದಾಕ್ತಾರೆ. ಸುತ್ತು ಕಂಬಳಿಗೆ ಮಳೆಗಳು ಹೊಡೆದಿದ್ರೆ ಬಂದಿ ಮಾಡಿ ಇಲಿ ಹೋಗ್ಬಿಡುತ್ತಾ, ಗೋಟ್ರಂಗಿ ಹೋಗ್ಬಿಡ್ತದೆ, ಗೋಟ್ರ ಕಪ್ಪೆ ತೊಣ್ಣೆ ಕರ್ಕೊಂಡು ಹೋಗ್ಬಿಡುತ್ತೆ, ಒಳಗಡೆ ಏನೂ ಹೋಗಲ್ಲ. ಏನು ಹೋಗ್ದೇನೆ ಒಳಗಡೆ ಚೆಲ್ಲ ಪಿಲ್ಲೆ ಆಗಿರ್ತದೆ. ಇದು ಮಂತ್ರಶಕ್ತಿ ಪವರು ಅನುಭವಸ್ಥರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರ್ಗೆ ಏನು ಗೊತ್ತಾಗುತ್ತೆ. ಆದರೆ ಗುರು ದೀಕ್ಷೆ, ಗುರು ಹೇಳಿದ್ರೇ ನಡಿಬೇಕು, ಅದನ್ನು ಗುರು ಹೇಳಿದರೆ ಮಾಡಬೇಕು, ಇಲ್ಲಾಂದ್ರೆ ಮಾಡಬಾರ್ದು. ಇದು ಸೇವಾಲಿಂಗಂ ಸ್ವಾಮಿ ಹತ್ರ ನಾನು ಅವ್ರು ಹೇಳಿದ್ನೆಲ್ಲ ಮಾಡಿ, ಅವ್ರ ಶಿಷ್ಯರ ಜೊತೆ ಮಾಡಿ, ಹೌದಾ ಇಲ್ಲ, ಒಂದು ವಿದ್ಯೆ ಇದೆಯಾ ಇಲ್ವಾ ಅಂತ ನೋಡೋದಕ್ಕೆ ನಾನು ಮಾಡಿ ಎಲ್ಲ ನೋಡಿ ನಮ್ಮ ಮನಸ್ಸಿಗೆ ಸಮಾಧಾನ, ಈ ವಿದ್ಯೆ ಇದೆ ಅಂಥೇಳಿ, kutii chatan prayoga ಇದೆ ಅಂಥೇಳಿ ನಾನು ಸಮಾಧಾನ ಪಡ್ಕೊಂಡಾದಮೇಲೆ, ಗುರುಗಳೇ ಇದು ಏನಕ್ಕೆ ಉಪಯೋಗ ಗುರುಗಳೇ ಅಂದೆ. ಬಿಡೋ, ಅದೇನಕ್ಕೆ ಉಪಯೋಗ, ಏನಕ್ಕದು? ಒಳ್ಳೆ ಕೆಲಸ ಮಾಡ್ತದೆ, ಕೆಟ್ಟ ಕೆಲಸನೂ ಮಾಡ್ತದೆ. ಒಳ್ಳೆ ಕೆಲಸ ಮಾಡಿಕೊಂಡ್ರೆ ಇನ್ನೂ ಒಂದು ಇನ್ನೂ ಒಂದು ಸಾರಿ ಇನ್ನೊಂದು ಇನ್ನೊಂದು ದಿನ ಇನ್ನೊಂದು ದಿನ ನಮ್ಮ ಮನಸ್ಸು ವಿಚಲಿತವಾದಾಗ ಕೆಟ್ಟ ಕೆಲಸ ಕಳಿಸ್ತೀವಿ. ಅದೆಲ್ಲ ಬೇಕಿಲ್ಲ. ಕಾಯಿಲೆ ಕಾಸಾಲೆ ವಾಸಿ ಮಾಡೋದು ಕಲ್ತ್ಕೋಬೇಕು, ಜನಸೇವೆನಲ್ಲಿ ತೊಡಗಬೇಕು, ಒಳ್ಳೇದಾಗೋದ ನಿಟ್ಟಲ್ಲಿ ನೀನು ಶ್ರಮಿಸು, ಇವೆಲ್ಲ ಬೇಡ ನಿನಗೆ ಅಂತ ಹೇಳಿದ್ರು ಅವತ್ತು ತೋರಿಸಿಕೊಟ್ಟಾದ್ಮೇಲೆ. ಹಂಗೇನೆ ವಿದ್ಯಾರಾಶಿ ಇರೋದು ಹಂಗೇನೆ ಕೋಡು ನೋಡಪ್ಪ, ಎಲ್ಲ ನೋಡಿದ್ಯಾ, ರಹಸ್ಯ ಗೊತ್ತಾಯ್ತಾ, ಎತ್ತಿ ಒಂದು ಪಕ್ಕಕ್ಕೆ ಇಟ್ಬಿಡು, ಅದನ್ನು ಬಳಕೆ ಮಾಡಬೇಡ. ಗುರುಗಳು ಅದನ್ನೇ ಹೇಳೋದು, ನಿಯತ್ತಾದ ಗುರುಗಳು. ನನ್ನ ಹೆಸರು ಕೆಡಿಸು, ಅಲ್ಲಿ ಹಾಳು ಮಾಡು, ಇಲ್ಲಿ ಹಾಳು ಮಾಡು ಅಂತ ಹೇಳ್ತಾರಾ? ಹೇಳಲ್ಲ. ಒಂದು ಕೆಟ್ಟ ವಿದ್ಯೆನ ತಿಳ್ಕೊಬೇಕಾ, ನೀನು ಹುಮ್ಮಸ್ಸು ತಿಳ್ಕೊ, ತಿಳ್ಕೊಳ್ಳಿಲ್ಲ ಅಂದರೆ ನನ್ನ ಗುರುಗಳು ಸರಿ ಇಲ್ಲ ಅಂತ ನನ್ನನ್ನು ನೀನು ದೂ ದೂಷಣೆ ಮಾಡ್ಕೊತೀಯ ಮನಸ್ಸಲ್ಲಿ. ನಿನ್ನ ಮನಸ್ಸಲ್ಲಿ ನಾನು ದೂಷಣೆ ಆಗಬಾರ್ದು, ನನ್ನ ಗುರುಗಳಿಗೊಂದು ಸ್ಥಾನ ಇದೆ, ಅದಕ್ಕೆ ವಿದ್ಯೆ ತಿಳ್ಕೊಂಬಿಡು, ಕೇಳ್ಬಿಟ್ಟಿದ್ಯಾ ತಿಳ್ಕೊಂಬಿಡು, ನೋಡ್ಕೊಂಬಿಡು ಅಂತೇಳಿ ನೋಡ್ಸಿದ್ರು. ಕೊನೆಯಲ್ಲಿ ಬ್ರೇಕ್ ಹೊಡೆದ್ರು.
ಬೇಡ, ಮಾಡೋಕ್ಕೆ ಹೋಗಬೇಡ. ಈಗ ಇಲ್ಲಿ chowdi prayoga ಗಳು ಎಷ್ಟೋ ನೋಡ್ತಾ ಇದ್ದೀನಿ ನಾನು, ಎಷ್ಟೋ ಬಿಡುಗಡೆ ಮಾಡಿದ್ದೀನಿ. ಹಾಗೇನೆ kutii chatan prayoga ಗಳು ಬರ್ತದೆ ನಮ್ಮ ಹತ್ರ, ಅಲ್ಲಿಂದ ಬರ್ತಾರೆ. ಇಲ್ಲಿ ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ನಡೀತಿದೆ. ಕೇರಳನಲ್ಲಿ, tamilunadu ಲ್ಲಿ ಹೋಗಿ kutii chatan prayoga ಮಾಡಿಸ್ಕೊಂಬಂದು ಇಡ್ತಿದ್ದಾರೆ. ಅದು ಮಾಟ ಮಂತ್ರ ದೋಷಕ್ಕಿಂತ ಹೆಚ್ಚು kutii chatan prayoga. ಈ ಎಲ್ಲ ಲಾಸ್ ಆಗ್ತಿದ್ದಾವೆ, ಕಂಪ್ನಿಗಳು ಲಾಸ್ ಆಗ್ತಿದ್ದಾವೆ, ಗಾಡಿಗಳು ರಿಪೇರಿಗೆ ಬರ್ತಿದ್ದಾವೆ, ಮನೆಗಳೇನೆಲ್ಲ ಸಮಸ್ಯೆಗಳು ನಡೀತಿದ್ದಾವೆ. ಸಮಸ್ಯೆಗಳು ಹೇಳ್ಕೊಳ್ಳೋದಷ್ಟಕ್ಕಿಂತ ಮಿತಿಮೀರಿ kutii chatan ಪ್ರಯೋಗದಿಂದ ನಡೀತಿರ್ತವೆ. ಆದರೆ ಗೊತ್ತಾಗಲ್ಲ, ಗೊತ್ತಾಗೋದೇ ಇಲ್ಲ. ಅಕಸ್ಮಾತಾಗಿ ಎಲ್ಲೇ ಒಂದು ಕಡೆ ಸೌಂಡ್ ಆಗೋ ಸ ಅನುಭವಗಳು ಬರ್ತದೆ. kutii chatan prayoga ಅಥವಾ chowdi prayoga ಎರಡೂ ಒಂದೇ, ಒಂದೇ ಅಣ್ಣ ತಮ್ಮ ಇದ್ದಂಗೆ. ಯಾವ ಕುಟುಂಬಕ್ಕೆ, ಯಾವ ಪ್ಲೇಸ್ಗೆ, ಯಾವ ತೋಟಕ್ಕೆ, ಯಾವ ಒಂದು ಆಫೀಸ್ಗೆ, ಯಾವುದಕ್ಕೆ ಆಗಲಿ, ಇದೆಲ್ಲನೂ ಸಣ್ಣ ಪಣ್ಣವ್ರು ಮಾಡಿಸೋದಲ್ಲ. ಒಂದು ಸ್ವಲ್ಪ ಕೋಪ ಜಾಸ್ತಿ ಇರೋರು, ಎಲ್ಲದರಲ್ಲಿ ಜಾಸ್ತಿ ಇರೋರೇ ಅದಕ್ಕೆ ಕೈ ಹಾಕ್ತಾರೆ. ಯಾವ ವ್ಯಕ್ತಿಗೆ kutii chatan prayoga ಆಗಿದೆಯೋ ಅವ್ರ ವೆಹಿಕಲ್ ಇದ್ದರೆ ಪದೇ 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 ರಿಪೇರಿ. ಯಾವುದನ್ನ ಫ್ಯಾಕ್ಟ್ರಿ ಇದೆಯಾ, ಜನ ನಿಲ್ಲಲ್ಲ, ಹೋಗ್ತಾ ಇರ್ತಾರೆ, ಖಾಲಿ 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 ಆಗ್ತಾರೆ, ಖಾಲಿ ಮನೆ. ಬಿಸ್ನೆಸ್ ಇದೆಯಾ, ಎಲ್ಲೋ ಎತ್ತರದಲ್ಲಿದ್ದರು ಬಂದು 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 ಜಾರಿ ಕೆಳಗಡೆ ಮಲ್ಕೊತಾರೆ, ಎದ್ದೇಳಕ್ಕಾಗಲ್ಲ. ಎಲ್ಲ ಹಿಂಗೇನೆ. kutii chatan ಅಂದರೆ ಕೆಡುಕಲ್ಲಿ ಪ್ರಥಮ ಸ್ಥಾನ kutii chatan. ಇದು ಇದು ಮಾಡಿ ಕಷ್ಟಪಟ್ಟವರು, ಅನನುಕೂಲ ಪಟ್ಟವರು ನಮ್ಮ ಹತ್ರ ಬಂದು ಅನುಭವ ಪಟ್ಕೊಂಡು ಎಷ್ಟೋ ಜನ ಸಕ್ಸಸ್ ಮಾಡ್ಕೊಂಡಿದ್ದಾರೆ. ಒಂದೇ ಒಂದು ವಿಡಿಯೋ ಕೂತ್ಕೊಳ್ರಪ್ಪ, ಒಂದೇ ಒಂದು ವಿಡಿಯೋ ಕೂತ್ಕೊಳ್ರಿ, ಹೇಳ್ರಿ ಇದೇ ವಿದ್ಯೆ ನಾವು ಅನುಭವಿಸಿದ್ದೀವಿ ಅನುಭವಿಸಿದ್ದೀವಿ ಅಂದರೆ ಹೇಳ್ರಿ ಅಂದರೆ, ಅಯ್ಯೋ ಮತ್ತೆ ಮಾಡಿಸ್ಬಿಟ್ರೆ ತಿರ್ಗ ನಾವೆಲ್ಲಿ ಹೋಗಬೇಕು, ನಮ್ಮನ್ನು ಹೊರಗಡೆ ತಂದಿದ್ದೀಯಾ, ಕಾಪಾಡಿದ್ದೀಯಾ, ರಕ್ಷಣೆ ಮಾಡಿದ್ದೀಯಾ, ಮತ್ತೆ ಆ ಬೇವರ್ಸಿಗಳು ಯಾರೋ ನಮಗೆ ಮಾಡಿಸಿರೋರು ಕಿವಿಗೆ ಹೋಗ್ಬಿಟ್ರೆ ನಾವು ಮೀಡಿಯಾದಲ್ಲಿ ಕುಂತ್ಕೊಂಡ್ರೆ ನಮಗೆ ಕಷ್ಟ ಆಗುತ್ತೆ, ನಮ್ಮ ರಕ್ಷಣೆ ಮಾಡಿದ್ವಿ ಹಿಂಗೆ ನಮ್ಮನ್ನು ರಕ್ಷಣೆ ಮಾಡ್ಕೊಂಬಿಡು, ನಮ್ಮನ್ನು ತೋರಿಸ್ಬೇಡ ಅಂತಾರೆ. ಹಿಂಗೆ ಅಂದ್ಬಿಟ್ರೆ ನಾನು ಸ ನಾನು ನನ್ನ ಕತೆ ಮುಗೀತು, ಇಷ್ಟೇ. ಎರಡು ಕೈ ಜೋಡಿಸ್ಬಿಟ್ಟ ಮೇಲೆ ಮುಗೀತು, ಅಲ್ಲಿಗೆ ನಾನು ಜೀರೋ, ನಾನು ಮೆದ್ಲಂಗಿಲ್ಲ, ಅಲ್ಲಿ ಮುಗೀತು ಕತೆ. ಅಯ್ಯೋ ಕೈ ಮುಗಿದ ಮೇಲೆ ಅಲ್ಲಿಗೆ ಏನಾದ್ರ ಅರ್ಥ? ಕೈ ಮುಗಿದ ಮೇಲೆ ಅದ್ರ ಮೇಲೆ ನಾವೇನಾದ್ರು ಮಾತಾಡೋಕ್ಕಿದೆಯಾ? ಇಷ್ಟು ಇದಕ್ಕೆ ಎಷ್ಟು ಬೆಲೆ ಇದೆ? ಕೈ ಮುಗಿದ ಮೇಲೆ ಮುಗೀತು, ಆಯ್ತಪ್ಪ ಆಯಿತು, ನೀನು ಮೇಲ್ಗೈ ಆಗೋದೆ, ನಾನು ಕೆಳಗೈ ಆಗೋದೆ. ಅವಾಗ ಕೈ ಮುಗಿದಾಗ ನಾನು ಮೇಲ್ಗೈ ಆಗಲ್ಲ, ಈಗ ನಾನು ಒಬ್ರು ಕೈ ಮುಗಿತೀನಿ, ಅವ್ರು ಅಂದ್ಕೊತಾರೆ ನನ್ನ ಕೈ ಮುಗಿದ್ರು ಅವರು ಮೇಲ್ಗೈ ಅಂತ. ಅಲ್ಲ, ಅದು ಉಲ್ಟಾ. ನಾನು ಕೈ ಮುಗಿದವನು ತಲೆ ಬಗ್ಸ್ ಬಗ್ಗಿಸ್ತೀನಿ, ಬಗ್ಗಿಸ್ದವನು ದೊಡ್ಡವನಾಗ್ತಾನೆ ಯಾವತ್ತೇ ಇರಲಿ, ಅವನೇ ದೊಡ್ಡವನು. ಕೈ ಮುಗ್ದವನೇ ದೊಡ್ಡವನು, ಕೈ ಮುಗಿಸ್ಕೊಂಡವರಲ್ಲ ದೊಡ್ಡವರು. ನನ್ನ ಪ್ರಕಾರ ಇದು.
ಬೇಡ ಸ್ವಾಮಿ, ನಾವು ವಿಡಿಯೋದಲ್ಲಿ ಕೂತ್ಕೊಳ್ಳಲ್ಲ, ಮತ್ತೆ ಅವ್ರಿಗೆ ಗೊತ್ತಾಗ್ಬಿಟ್ರೆ ಕಷ್ಟ ಆಗತ್ತೆ ಸ್ವಾಮಿ, ದಯವಿಟ್ಟು ನಾವು ಕೂತ್ಕೊಳ್ಳಲ್ಲ ಅಂದಮೇಲೆ ನಾನು ಅವನಿಗಿಂತ ಸಣ್ಣವನಾಗೋಗಿ ಸೈಲೆಂಟಾಗಿ ಹೋಗಿ, ಸರಿಯಪ್ಪ ಬೇಡ ಬಿಟ್ಟಾಕು. ಜನಗಳಿಗೆ ಮರ್ಮ ಗೊತ್ತಾಗೋದು ಹೆಂಗೆ? ಎಷ್ಟೋ ಜನ ಅನುಭವಿಸ್ತಾ ಇದ್ದಾರೆ. kutii chatan ಪ್ರಯೋಗಗಳು ಇವತ್ತು ಕರ್ನಾಟಕದಲ್ಲಿ ತುಂಬಿ ತುಳುಕ್ತಿದೆ. ಎಲ್ಲಿಂದ ಬಂತು? ಕೇರಳದಿಂದ ಬಂತು. ಇಲ್ಲಿ kutii chatan prayoga ಮಾಡೋರು ಯಾರೂ ಇರಲಿಲ್ಲ. chowdi prayoga ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕ ಕಡೆ. ಇಲ್ಲೆಲ್ಲ ನಮ್ಮ ಬೆಂಗಳೂರು ರೂರಲ್ಲು ಈ ಥರ ಯಾರೂ ಇಲ್ಲ, chowdi prayoga ಮಾಡೋರು ಯಾರೂ ಇಲ್ಲ ಆ ಕಡೆ. ನನಗೆ ಬರ್ತಕ್ಕಂಥದ್ದೆಲ್ಲ ಆ ಕಡೆಯಿಂದ ಬರೋರೆ. ಆ ಕಡೆಯಿಂದ ಬರೋರಿಗೇ ನಾನೆಲ್ಲ ಸರಿ ಮಾಡಿದ್ದೀನಿ. ಅವ್ರ ಭಾಷೆ ನೋಡು, ನನ್ನ ಪೂಜೆದಲ್ಲಿ ಇರ್ತಕ್ಕಂಥವ್ರ ಭಾಷೆ ಉತ್ತರ ಕರ್ನಾಟಕದ ಭಾಷೆ ಬಿಡುಗಡೆ ಮಾಡ್ತೀವಿ. ಸುಮಾರು ಕೇರಳವರೆಗೂ ಮಾಡಿ ಕ್ಲಿಯರ್ ಮಾಡಿದ್ದೀನಿ. ಕೇರಳವರು ಇಲ್ಲಿಗೆ ಬರ್ತಾರೆ, ತಮಿಳ್ನಾಡವ್ರು ನನ್ನ ಹತ್ರ ಬರ್ತಾರೆ, ಕೇರಳವ್ರು ಬರ್ತಾರೆ. ಯಾಕೆ ಬರ್ತಾರೆ ಅಂದರೆ ಸೇವಾಲಿಂಗಂ ಸ್ವಾಮಿ ಅಂದರೆ ಪ್ರಖ್ಯಾತಿಯಾದ ವ್ಯಕ್ತಿ, ಯೋಗಶಾಸ್ತ್ರದಲ್ಲಿ ಆರು ತೆರೆದಂಥ ವ್ಯಕ್ತಿ ಸೇವಾಲಿಂಗಂ ಸ್ವಾಮಿ ಅಂದರೆ ಭಾರಿ ಅವ್ರದ್ದು ಇದಿತ್ತು, ಮಠ, ಸಂಸ್ಥಾನ ಮಠ ಇತ್ತು. ಅಲ್ಲಿ ಹೆಂಗೋ ನಮಗೆ ಪುಣ್ಯ ಜಾಗ ಸಿಕ್ತು, ಅವರು ಒಂದು ಒಡನಾಟ ಸಿಕ್ತು, ಅವ್ರಿಗೆ ಶಿಷ್ಯರಾಗೋ ಪುಣ್ಯ ಸಿಕ್ತು. ಅವರಲ್ಲಿ ಹೋಗಿ ಹಂಗೆ ಒಡನಾಟ ಮಾಡ್ಕೊಂಡು ಅವರಲ್ಲಿರ್ತಕ್ಕಂಥ ವಿದ್ಯೆಗಳನ್ನು ನಾವು ಭಿಕ್ಷೆ ಬೇಡ್ಕೊಂಡು ಇದು ಮಾಡ್ಕೊಂಡು, ಆಮೇಲೆ ನನ್ನಲ್ಲಿರ್ತಕ್ಕಂಥ ಒಂದು ಸಂಘದ್ದೊಂದು ಐಡೆಂಟಿಟಿ ಕಾರ್ಡು ಏನಿದೆಯೋ ನಾನು ಅಲ್ಲಿ ಸಾಧನೆ ಮಾಡ್ಕೊಂಡು ಅದೇ ಏರಿಯಾದಲ್ಲಿ ತಮಿಳ್ನಾಡಲ್ಲಿ ಸಿದ್ಧವೈದ್ಯ ಸಂಘ, ಅಲ್ಲಿ ಎಲ್ಲ ಥರ ಜನನೂ ಸೇರ್ತಾರೆ ಸಂಘದಲ್ಲಿ. ಅದೊಂದು ಅಸೋಸಿಯೇಷನಲ್ಲಿ ನಾನು ಒಬ್ಬ ಮೆಂಬರ್ಶಿಪ್ ತಗೊಂಡು kerala tamilunadu ಎಲ್ಲ ಸೇರಿ ಅಲ್ಲಿ ಸಂಘ ಸಂಸ್ಥೆಗಳನ್ನು ನೋಡಿ ಅಲ್ಲಿರ್ತಕ್ಕಂಥ ವಿದ್ಯೆಗಳನ್ನೆಲ್ಲ ನಾವು ತಿಳ್ಕೊಂಡು ವಿದ್ಯೆನ ಗಳಿಸ್ಕೊಂಡು ಬೆಳೆಸ್ಕೊಂಡು ನಮ್ಮ ಕರ್ನಾಟಕದಲ್ಲಿ ಜನಕ್ಕೆ ಸೇವೆ ಮಾಡ್ಕೊಂಡು ಕಾಲಾಗ್ತಾ ಇದ್ದೀವಿ. ಈ ಥರ ಸಮಸ್ಯೆಗಳಲ್ಲಿರ್ತಕ್ಕಂಥವ್ರಿಗೆ ಗೊತ್ತಿರಲ್ಲ, kutii chatan ಅಂದರೆ ಏನಂತೆ ಗೊತ್ತಿಲ್ಲ, chowdi prayoga ಅಂದರೆ ಏನಂತೆ ಗೊತ್ತಿಲ್ಲ, ದುಷ್ಟದೋಷ ಅಂದರೆ ಏನಂತೆ ಗೊತ್ತಿಲ್ಲ. ಆದರೆ ಅನುಭವಿಸ್ತಾ ಇರ್ತಾರೆ, ಅದೇ ಕಷ್ಟವನ್ನೇ ಅನುಭವಿಸ್ತಾ ಇರ್ತಾರೆ. ಅದನ್ನು ನೋಡಿ ಇಂಥ ಸಮಸ್ಯೆಗಳು ಇದ್ದು ನಿಮ್ಮ ಗಮನಕ್ಕೆ ಬಂದರೆ ಅದನ್ನು ಏನು ಬೇಕೋ ಅದನ್ನು ಸರಿ ಮಾಡ್ಬೋದು. ಸರಿ ಮಾಡ್ಕೊಂಡು ನಿಮಗೆ ಎಲ್ಲ ರೀತಿಯಲ್ಲಿ ನೆಮ್ಮದಿ ಕೊಡೋಣ ಅನ್ನೋದು ತಿಳಿಸಿ ಒಂದು ನಿಮಗೊಂದು ನಾನು ಕೃತಜ್ಞತೆಗಳನ್ನು ವಂದಿಸಿ, ನಮ್ಮ Swadesh Media ವನ್ನು ನೀವು ಚಾಚು ತಪ್ಪದೆ ಶೇರ್ ಮಾಡಿ ಎಲ್ಲರಿಗೂ ನಮ್ಮ ಮೀಡಿಯಾನ ವೀಕ್ಷಣೆ ಮಾಡ್ತೀರಂತ ಮನಸ್ಪೂರ್ವಕವಾಗಿ ನಂಬಿ ವಂದಿಸ್ತಿದ್ದೀನಿ.